ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಡೇ ಲಾಗ್ ಆಗಿರುತ್ತೆ. ಇವತ್ತು ರೊಟ್ಟಿ ಹಾಕಲ್ಲಲ್ವ, ಹಾಗಾಗಿ ನಾನು ದೇವಸ್ಥಾನಕ್ಕೆಲ್ಲ ಹೋಗಿದ್ನಲ್ವ, ಅಲ್ಲೇ ಸಾಂಬಾರು ಚೆನ್ನಾಗಿರುತ್ತಲ್ವ, ದೇವಸ್ಥಾನ ಸಾಂಬಾರು ಅಂದರೆ ಹೇಳ್ಬೇಕಾ ಇನ್ನೇನು, ಆ ಥರ ಸಾಂಬಾರು ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ಅದಕ್ಕೆ ನಾನು ದೇವ್ರ ಶೈಲಿ ಸಾಂಬಾರು ಮಾಡೋಣ ಹೇಗೆ ಅಂತಂದು ಮಾಡೋಣ. ಭಾಳ ದಿನ ಆಯಿತು ಸಾಂಬಾರು ನಾನು ಮಾಡಿದ್ದಿಲ್ಲ, ಅದಕ್ಕೆ ನಾನು ದೇವಸ್ಥಾನ ಶೈಲಿ ಸಾಂಬಾರು ಮಾಡಿ ನೋಡೋಣ ಅಂತೇಳಿ ಸಾಂಬಾರು ಮಾಡ್ತಿದ್ದೀನಿ. Welcome back to my YouTube channel.
ನೋಡಿ, ಫಸ್ಟಿಗೆ ಒಗ್ಗರಣೆ ಕಟ್ಕೊಂಬಿಡ್ತೀನಿ. ಈಗ ಸಾಸಿವೆ ಜೀರಿಗೆ ಹಾಕಿದ್ದೀನಲ್ವ, ಹಾಗೆ ಒಂದು ಸ್ವಲ್ಪ ಕರಿಬೇವು. ಮಾಡಿದ್ದೀನಿ ಅಂದರೆ ನಾನು ದೇವಸ್ಥಾನ ಶೈಲಿ ಸಾಂಬಾರು ಮಾಡ್ತಿದ್ದೀನಲ್ವ, ಹಾಗಾಗಿ ದಪ್ಪ ದಪ್ಪನೇ ಕೊಯ್ಕೊಂಡಿದ್ದೀನಿ. ಇದು ಬೆಂಡೆಕಾಯಿ, ಈರುಳ್ಳಿ, ಟೊಮೊಟೊ, ಬಟಾಣಿ ಮತ್ತು ಇದು ಅಂತಾರಲ್ವ ಹೂಕೋಸು ಇದು, ಮತ್ತು ಆಲೂಗಡ್ಡೆ ಮತ್ತು ಕೆಂಪುಗಡ್ಡೆ ತಗೊಂಡಿದ್ದೀನಿ. ಎಣ್ಣೆ ಕಾದಿದೆ ಅಲ್ವಾ, ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟು ಬೆಂಡೆಕಾಯಿ ಹಾಕ್ಕೊತೀನಿ, ಯಾಕಂದರೆ ಜಿಡ್ಡಿರುತ್ತಲ್ವ ಅದು ಒಲೆ ಅಂತ. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡೇ ಎರಡು ಅದು ಹಾಕ್ಕೊತೀನಿ ಅದಕ್ಕೆ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಇದೇನು ಕಟ್ ಮಾಡ್ಕೊಂಡಿದ್ದೀನಲ್ವ, ಇದೆಲ್ಲ ತರಕಾರಿನ ಹಾಕ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದು. ನೋಡಿ, ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಷ್ಟು, ಬೇಗ ಬೆಂದೈತಿ ತರಕಾರಿ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಎಣ್ಣೆಲೆ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ನಾವು ಎಷ್ಟು ಜನ ಹಾಕಿ ತರಕಾರಿ ಸಾಂಬಾರು ಮಾಡಿರಲಿ ರುಚಿ ಬರಲ್ಲ. ಅಂದರೆ ರುಚಿ ಬರುತ್ತೆ, ದೇವಸ್ಥಾನ ಶೈಲಿ ರುಚಿ ಬರಲ್ಲ. ಇನ್ನು ನೀವು ಆಲ್ಮೋಸ್ಟ್ ನೋಡಿರ್ಬೋದು, ನಾನು ನನ್ನ ಹಿಂದಿನ ವೀಡಿಯೋಸ್ಗಳೆಲ್ಲ ನಾನು ಆ ದೇವಸ್ಥಾನ ಅಂದರೆ ಊರುಗಳ್ಗೆ ಹೋಗಿದ್ನಲ್ವ, ಅಲ್ಲಿ ದೇವಸ್ಥಾನ ಊಟ ಮಾಡಿದ್ದೀನಿ. ಎಷ್ಟು ಸಖತ್ ಟೇಸ್ಟ್ ಬರುತ್ತೆ ಗೊತ್ತಾ? ಅಂದರೆ ಅಲ್ಲಿ ಏನು ಜಾಸ್ತಿ ತರಕಾರಿನೂ ಇರಲ್ಲ, ಆಲ್ಮೋಸ್ಟ್ ಈರುಳ್ಳಿ ಟಮಾಟೆ ಏನು ಒಂದು ನಾಲ್ಕೈದು ಅಷ್ಟೇ ಇದ್ದು, ಅದು ಮತ್ತೆ ದಪ್ಪ ದಪ್ಪ ಕೊಯ್ದು ಹಾಕಿರ್ತಾರೆ. ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ ಅಪ್ಪ, ನನಗಂತೂ ಅದು ಟೇಸ್ಟ್ ನೋಡೋಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತು ನೋಡೋಣ, ನಾನು ಟ್ರೈ ಮಾಡೋಣ. ಅಂದರೆ ನಾವು ಮಾಡೋ ಥರ ಕ್ಯಾರೆಟು, ಸೌತೆಕಾಯಿ ಮತ್ತು ಬೀನ್ಸು ಅವೆಲ್ಲ ಹಾಕಿ ಮಾಡ್ತೀವಿ. ಬಟ್ ನಾನು ನೋಡಿದ್ದೀನಿ ಆಲೂಗಡ್ಡೆ, ಕೆಂಪುಗಡ್ಡೆ ಮತ್ತು ಬದನೆಕಾಯಿ ಕೂಡ ಹಾಕ್ತಾರೆ, ಮತ್ತು ಬೆಂಡೆಕಾಯಿನ ಹಾಕ್ತಾರೆ ಫ್ರೆಂಡ್ಸ್. ಅದಕ್ಕೆ ನಾನು ನೋಡಿದ್ದಿಲ್ಲ ಬೆಂಡೆಕಾಯಿ ಸಾಂಬಾರು ಮಾಡೋದು. ಅಂದರೆ ತಿಂದೀನಿ ನಾನು, ಹಾಕಿ ಈ ಥರ ಮಾಡೋದು ನೋಡಿದ್ದಿಲ್ಲ. ನಾನು ಹೋಗಿದ್ನಲ್ವ ಅಲ್ಲಿ ಬೆಂಡೆಕಾಯಿ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಅದಕ್ಕೆ ನಾನು ಒನ್ ಟೈಮ್ ಟ್ರೈ ಮಾಡೋಣ ಅಂತ ನೋಡ್ತಿದ್ದೀನಿ. ಅಲ್ಲಿ ಹಸಿರು ಬಟಾಣಿ ಇದೆಲ್ಲ ಹಾಕಿದ್ರು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ದೇವಸ್ಥಾನದ ಊಟ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಇನ್ನೊಂದು, ನಾವು ಉಡುಪಿಗೆ ಹೋಗಿದ್ವಲ್ವ, ಅಲ್ಲಿ ಇದು ಬ್ಯಾಂಬ್ರ ಸಾರು ಅಂತ ಬರುತ್ತೆ. ಅಂದರೆ ಇದು ಯಾವುದು ತಿಳಿ ಸಾರು ಫ್ರೆಂಡ್ಸ್ ಅದು ಹೆಸರು. ನಮ್ಮ ಅಮ್ಮವ್ರು ಫಸ್ಟಿಗೆ ಅಲ್ಲಿ ಇಲ್ಲಿ ನಮ್ಮಮ್ಮರು ನಾವು ಸಣ್ಣರಿದ್ದಾಗ ಬ್ಯಾಂಬ್ರು ಗುಡಿ ಇತ್ತು ಫ್ರೆಂಡ್ಸ್. ಅವರು ಊಟ ಮಾಡೋದೆಲ್ಲ ಅಲ್ಲೆಲ್ಲ ಕೆಲಸ ಮಾಡಕ್ಕೆ ಹೋಗ್ತಿದ್ರು, ತರ್ತಿದ್ರು ಆ ಸಾರು. ಎಷ್ಟು ಅವಾಗ ಸಣ್ಣವಳಿದ್ದಾಗ ತಿಂದಿದ್ದು, ಅಸಲು ತಿಂದೇ ಇದ್ದಿಲ್ಲ. ಮೊನ್ನೆ ಉಡುಪಿಗೆ ಹೋಗಿದ್ವಲ್ಲ ಅಲ್ಲಿ ತಿಂದೀನಿ ಫ್ರೆಂಡ್ಸ್. ಉಡುಪಿ ಮತ್ತು ಗೋಕರ್ಣದಾಗ ಎರಡು ಸಲ ತಿಂದೀನಿ. ಅದು ಇದು ಫ್ರೆಂಡ್ಸ್ ಹಿಂಗೆ ಸಾರು. ಅಮ್ಮ ಅವ್ರು ಮಾಡೋ ಸಾರು ಅವ್ರ ಕೈಲಿಂದಾನೇ ರುಚಿ ನೋಡಿ ಫ್ರೆಂಡ್ಸ್. ಅದು ಉಂಬಕ್ಕೆ ಮತ್ತೆ ಅಲ್ಲಿಗೆ ಹೋಗ್ಬೇಕು ಅನ್ನಿಸ್ತಿದೆ, ಸಖತ್ತಿತ್ತು ಟೇಸ್ಟ್ ಮಾತ್ರ ಹಿಂಗೆ ಸಾರು. ನಂಗೆ ತುಂಬ ಇಷ್ಟ ಆ ಸಾರು. ನೋಡ್ಬೇಕು, ಅದೊಂದು ಟೈಮ್ ಟ್ರೈ ಮಾಡ್ಬೇಕು ಸಾರು ಮಾಡೋದು. ಓಕೆ ಫ್ರೆಂಡ್ಸ್, ತರಕಾರಿ ಬೆಂದಿಟ್ಟಿದೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಡ್ತೀನಿ. ಹಾಗೆ ಒಂದೆರಡು ಸ್ಪೂನ್ ಖಾರ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಫಸ್ಟಿಗೆ ತರಕಾರಿ ಬೇಯಿಸೋತ್ನಾಗ ಖಾರ ಅವೆಲ್ಲ ಹಾಕಿ ಬೇಯಿಸಿದ್ರೆ ಸಾಂಬಾರು ಮಾಡ್ತೀವಲ್ವ, ಅವಾಗ ಅದಕ್ಕೆ ಬೇಯಿಸಿ ಚೆನ್ನಾಗಿ ಹಿಡಿಯುತ್ತೆ. ಇಲ್ಲಾಂದರೆ ಎಲ್ಲ ಹಾಕಿ ಆದಮೇಲೆ ಖಾರ ಹಾಕಿದರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಚೆನ್ನಾಗಿರಲ್ಲ ಟೇಸ್ಟು. ನೋಡಿ, ಖಾರ ಹಾಕಿದ್ದೀನಿ, ಎಲ್ಲ ಆಗಿದೆ. ಇವಾಗ ನಾನು ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ ಅದು ಕುದಿಯೋಕೆ. ಹಾಗೆ ಒಂದು ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಬಿಡ್ತೀನಿ.
ನೋಡಿ, ನಾನು ನೀರು ಜಾಸ್ತಿ ಹಾಕೊಂಡಿದ್ದೀನಿ, ಯಾಕಂದರೆ ಕುದ್ದು ಸ್ವಲ್ಪ ಆಗುತ್ತೆ. ಹಾಗಾಗಿ ನೋಡಿ, ಲಾಸ್ಟಲ್ಲಿ ಮತ್ತೆ ಎಣ್ಣೆ ಹಾಕ್ತಿದ್ದೀನಿ, ಉಕ್ಬಾರ್ದು ಅಂತೇಳಿ. ಈಗ ಸಾಕು, ಮುಚ್ಚಿಟ್ಬಿಡೋಣ. ಆಯ್ತಿದು. ನೋಡಿ ಫ್ರೆಂಡ್ಸ್, ಆಯಿತು. ದೇವಸ್ಥಾನ ಶೈಲಿ ಸಾಂಬಾರು. ನೋಡಿ ನೋಡಿ, ನಾನು ನೀರು ಎಷ್ಟಾಗಿದೆ ಎಷ್ಟಾಗಿದೆ. ಇನ್ನು ಅವ್ರು ಹೊತ್ತಾಗಿದೆ ಅಂತಿದ್ದಾರೆ. ಸಾಂಬಾರು ರೆಡಿ ಆಗಿದೆ. ಟಿಫನಿಗೆ ಅವಲಕ್ಕಿ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೊತ್ತಾಗ್ತಿದೆ ಅಂತಿದ್ರೆ ಅದಕ್ಕೆ ಬೇಗ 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 ಮಾಡಿಬಿಟ್ಟೆ. ಕೈ ಮುಗಿ. ಆದರ ಚೇನಿಯಾ ರೇ ಬೈ ಬಿತ್ತಚ್ಚಿ ಬಾ. ಬೆತ್ತತ್ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕೆಮ್ಮಿದೆ ಅಷ್ಟೇ. ಇವತ್ತು ಸೋಮವಾರ ಫ್ರೆಂಡ್ಸ್. ಅವೆಲ್ಲ ಆಲ್ರೆಡಿ ಇದು ಮಾಡಿ ಪೂಜೆ ಮಾಡಿಬಿಟ್ಟಿದ್ದಾರೆ. ನಾನು ಅದೇ ಹೇಳಿದ್ನೆ ಅಲ್ವಾ, ದೇವಸ್ಥಾನ ಶೈಲಿ ಸಾಂಬಾರು ಮಾಡಿದ್ದೀನಿ, ಮತ್ತು ಟಿಫನ್ಗೆ ಅವಲಕ್ಕಿ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಮಧ್ಯಾಹ್ನ ಅನ್ನ ಸಾಂಬಾರು ಚಟ್ನಿ ಪುಡಿ ತಿಂತಾರೆ. ಇವಾಗ ಟಿಫನ್ಗೆ ಅವಲಕ್ಕಿ ಮಾಡಿದ್ದೀನಿ. ಏನೊಂದು ಸ್ವೀಟ್ ಮಾಡೋಣ ಅನ್ಕೊಂಡಿದ್ದೆ. ಯಾಕಂದ್ರೆ ಯಾಕೆ ಖುಷಿಗೆ ಅಂತ ಕೇಳ್ತೀರಾ? ಏನಿಲ್ಲ, 500 ಸಬ್ಸ್ಕ್ರೈಬರ್ ಆಗಕ್ಕೆ ಇನ್ನೂ ಒಬ್ರು ಕಮ್ಮಿ ಇದ್ದಾರೆ ಅಷ್ಟೇ. ಅದಕ್ಕೋಸ್ಕರ ಏನೋ ಒಂದು ಸ್ವಲ್ಪ ಖುಷಿ ಆಯಿತು. ಮತ್ತು ನಾವು ಈ ತಿಂಗಳಲ್ಲಿ ಮೂರು ಸೋಮವಾರನು ನಾವು ಪೂಜೆ ಮಾಡಿಲ್ಲ. ಇದೇ ಸೋಮವಾರ ಪೂಜೆ ಮಾಡ್ತಿದ್ವಿ. ಅಂದರೆ ಊರುಗಳಿಗೆ ಹೋಗಿದ್ವಲ್ಲ, ಹಾಗಾಗಿ ಮಾಡಿದ್ದಿಲ್ಲ. ಇದೇ ಮಾಡ್ತಿದ್ವಲ್ಲ, ಹಾಗೆ ಸ್ವಲ್ಪ ಸ್ವೀಟ್ ಮಾಡಿ ಮಾಡೋಣ ಅಂತಿದ್ದೆ. ಆಮೇಲೆ ಅವ್ರು ಪೂಜೆ ಮಾಡಿ ಮೈ ತಕೊಂಡು ಪೂಜೆ ಮಾಡಿಬಿಟ್ಟಿದ್ದಾರೆ. ಇವಾಗ ನಾನು ಮಾಡಿ ಇಟ್ಟರೆ ಏನಂತ, ಅದಕ್ಕೆ ಅವ್ರ ಊಟ ಏನು 500 ಆಗಿಲ್ಲಲ್ಲ, ಇನ್ನೊಬ್ರು ಕಮ್ಮಿ ಇದ್ರಲ್ಲ, ನೆಕ್ಸ್ಟ್ ವಾರ ಬೇಕಾದ್ರೆ ಮಾಡಂತಿ ಬಿಡು ಅಂತ ಅಂದ್ರೆ. ಅಂದರೆ ಸ್ವೀಟ್ ಮಾಡಿ ಸ್ವಲ್ಪ ನನ್ನ ಖುಷಿಗೋಸ್ಕರ.
ಇಡೋಣ ಅಂತ. ಓಕೆ ಫ್ರೆಂಡ್ಸ್, ಈಗ ಇನ್ನೂ ಸಬ್ಸ್ಕ್ರೈಬ್ ಆಗ್ತೀರಿ, ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ನನ್ನ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ತಿಳಿಯುತ್ತೆ ಕಮೆಂಟ್ ಮಾಡ್ತೀರಿ ಅಂತ ಹೇಳ್ತೀನಿ. ಹೀಗೆ ನಾನು ಸಪೋರ್ಟ್ ಮಾಡೋದು ಕೇಳ್ತೀನಿ. ಇನ್ನು ಒಬ್ಬರು ಬಾಕಿ ಇದ್ದಾರೆ ಫ್ರೆಂಡ್ಸ್, ಇನ್ನು ಒಬ್ಬರಾದರೆ 500 ಆಗುತ್ತೆ. ಇನ್ನು ಹೀಗೆ 500, 1000, 2000, 3000, 4000 ಹೀಗೆ ಅಕ್ಕಂತ ಹೋಗ್ಲಿ. ನನ್ನ ವಿಡಿಯೋಸ್ ಕೂಡ ಎಲ್ಲರಿಗೂ ಇಷ್ಟ ಆಗಲಿ, ಎಲ್ಲ ಮನೆ ಮನೆಗೂ ನನ್ನ ವಿಡಿಯೋಸ್ ತಲುಪಲಿ ಅಂತ ಕೇಳ್ಕೊತೀನಿ. ಬನ್ನಿ, ಅವ್ರಿಗೆ ಗೊತ್ತಾಗಿದೆ, ಬಾಕ್ಸ್ ಕಟ್ತೀನಿ ನೋಡಿ. ಇವತ್ತು ಇವನು ಬೆಳಿಗ್ಗೆ ಬೆಳಿಗ್ಗೆ ಅಕ್ಕ ಅಂತ ಎದ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಎಲ್ಲಿ ಎಲ್ಲಿ ಅದಕ್ಕೆ ನಾನು ಸ್ನಾನ ಮಾಡುವಾಗ ಇವನಿಗೆ ಸ್ನಾನ ಮಾಡಿಸ್ಬಿಟ್ಟೆ. ಹಾಯ್ ಮಾಡಿ ಕುಕ್ ಮೈನಪ್ಪ ಇಲ್ಲಿ ಅನ್ಕೊಂಬಿಟ್ಟೆ. ಹಾಯ್ ಮಾಡಿ. Good morning. ಯಾಕಪ್ಪ ಬೆಳಿಗ್ಗೆ ಬೆಳಿಗ್ಗೆ ಹತ್ಕಂತಿದ್ದಿ? ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಅದೇ ಸ್ವೀಟ್ ಮಾಡೋಣ ಅಂತೇಳಿ ಹಾಲು ತರ್ಸಕ್ಕೆ ಇದ್ದೆ. ಅಲ್ಲಿ ಅಂಗಡಿಯಾಗ ನೋಡಿ ಚಾಕ್ಲೇಟ್ ತಗೊಂಬಂದಾನ. ಅಂದ್ರೆ ನನ್ನ ತಮ್ಮ ಕರ್ಕೊಂಡು ಹೋಗೋಣ ಅಲ್ಲಿ ಕೇಳಿರ್ತಾನೆ ಚಾಕ್ಲೇಟ್ ಬೇಕಂತ ತಗೊಂಬಂದಾನ. ನಾನು ಬೆಳಿಗ್ಗೆ ಬೆಳಿಗ್ಗೆ ಇವ್ನು ಮೊದಲೇ ಸ್ವಲ್ಪ ಕೆಮ್ಮಿದೆ, ಹಾಗಾಗಿ ಕೊಟ್ಟಿಲ್ಲ. ಒಂದು ಕಸ್ಕೊಂಡಿನಿ, ಅದು ಕಳಕ್ ನಿಂತ್ಬಿಡಣ ಹಂಗೆ ಹಂಗೆ. ನಾನು ಸ್ನಾನ ಮಾಡ್ತಿದ್ನಲ್ಲ, ಇವನಿಗೆ ಸ್ನಾನ ಮಾಡಿಸ್ಬಿಟ್ಟೆ. ಸೋಮವಾರ ಇತ್ತಲ್ವ ನಮ್ಮನೆ ವಾರ ಅಂತ. ಬಾ ಅಪ್ಪ, ಬಾಕ್ಸ್ ಕಟ್ಟಣ ಅಪ್ಪ, ಬಾಕ್ಸ್ ಕಟ್ಟಣ ಅಪ್ಪಗೆ. ಉಮ್ಮ ಕೊಡು. ಬಾ.
ಪೌಡರ್ ಡಬ್ಬೆಲ್ ಐತೆ.
ಏ ಫ್ರೀ ಬಿಡು, ಅಲ್ಲ ಅಪ್ಪಂತು ಅದು ಮುಚ್ಚಬಾರ್ದು. ಒಂದು ಬಾಕ್ಸ್ನ ಐತೆ ನಾವು.
ಈ ಬಟ್ಟೆಗಳು ತೆಗೆದಿಡ ಹೆಂಗದ ನೋಡಿ ಮನೆ ಗುಜ್ಜರಿ.
ಅದಕ್ಕೆ ಹೇಳಿದ್ದು ಅದು ತೆಗೆದು.
ಬಿಡಲಿ ಬಿಡಲಿ. ಆಯ್ ಬಾಯ್ ಶಿವ್ ಹೋ.
ಕವರ್. ಬೂವ ಇಲ್ಲ, ನೀರು ಕಾಸಿದ್ದು ಕುಡ್ದ ಅಂತಂದು.
ಫೋನ್ ಸ್ವಿಚ್ ಆಫ್ ಆಗಿರ್ತಾ ಸಾಯಂಕಾಲ ತಡಿ, ಗಾಬ್ರ ಹಾಕೋಣ ಕೊಡ್ತೀನಿ ನಾನು.
ಪವರ್ ಬ್ಯಾಂಕ್ ಕೊಳ್ಳ?
ಹಾ?
Power bank.
Power bank ಅದನ್ನೆಲ್ಲಿ ಇಟ್ಕೊಂಡು ಸಣ್ಣದೈತಲ್ಲ, ತಗೊಂಡಿನಿ.
ಹ್ಞೂ, ಆಯ್ತು ತಗೊಂಡದು.
ಕುಡಿ.
ಏನು ಬಿಸಿ ತಿಂದ್ಯಾ? ಹ್ಞೂ.
ಬಿಸ್ಕೆಟ್ ತಿಂದವಲೆ. ಇದು ಹೆಂಗೆ ಇಟ್ಕೊಳ? ಹಲೋ ಹಲೋ, ಅವು ಮಾತಾಡ್ದ ಅವ್ವ. ಹಲೋ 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 ಹಲೋ, ಅವ ಮಾತಾಡ್ದ ಅವ್ವ.
ಯಾರು ಮಾತಾಡ್ತಾರಲ್ಲ?
ಹ್ಮ್.
ಆದ್ರೆ ಯಾರು ಮಾತಾಡ್ತಾರೆ?
ಫ್ರೆಂಡ್ ಅವ್ರ ಮನೆ ಅವ್ರು ಚಿಕನ್ ಮಾಡಿದ್ರು ಮೊಸರನ್ನ ತಾವನ್.
ಅಯ್ಯಪ್ಪ, ಓದ್ತಲ್ಲ ಅವನು ಕೊಟ್ಟಿ. ಬಾಪಿ, ಬಿಸ್ಕೆಟ್ ಅಲ್ಲಿ ಇಟ್ಟಿ ನೋಡ. ಆ ಯಾವ ಇಟ್ಟಿಯಲ್ಲ ರೆಡ್ ಕಲರ್.
ನಂದಪು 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 ನಂದಪು. ಟಾಟಾ ಟಾಟಾ ಇಲ್ಲ ಅಂತ ಟಾಟಾ.
ಅಪ್ಪ ಹೋಯ್ತು, ನೀನ್ ಹೋಗ್ಬಾ. ಹಂಗೆ ಹೆಂಗ್ ಮಾಡ್ತಾನೆ ಹಂಗೆ.
ಬಾಯ್ ಬಾಯ್.
ನೀನ್ ಬ್ಯಾಡ ಹೋಗು. ನಮ್ಮ ತಮ್ಮ, ನಮ್ಮ ತಮ್ಮ.
ನಮಕ್ ನಮ್ಮಮ್ಮ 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 ನಮ್ಮಮ್ಮ. ಲೇ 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 ಲೇ.
ಹಾ, ನಿಮ್ಮಮ್ಮ ನಿಮ್ಮಮ್ಮ ಈಟ ನಮ್ಮ ತಮ್ಮ, ನಮ್ಮ ತಮ್ಮಪ್ಪ. ನಮ್ಮ ತಮ್ಮ.
ಮಧ್ಯಾಹ್ನ ಇರಲಿ.
ಹಣ್ಣು ಕೊಟ್ಟಿದ್ದಾಗ ಹಣ್ಣು ಹಿಡ್ಕೊಂಡಿರ್ತಾನಲ್ಲ. ಚಾಕ್ಲೇಟ್. ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡು.
ಬಾಯ್. ಬನ್ನಿ ಫ್ರೆಂಡ್ಸ್, ನಾನು ಬಟ್ಟೆ ವಾಶ್ ಮಾಡಿ ಬಂದೆ ಟಿಫನ್ ಮಾಡೋಕ್ಕೆ. ಟಿಫನ್ ಮಾಡ್ತಿದ್ದೀನಿ. ಪಾತ್ರೆ ಇದಾವೆಲ್ಲ ಹಂಗೆ ವಾಶ್ ಮಾಡೋಕೆ ಟಿಫನ್ ಮಾಡಿ ವಾಶ್ ಮಾಡಿಬಿಡ್ತೀನಿ. ಪ್ರಿಯಾಂಶ ಹುಡುಗ ಕರ್ಕೊಂಡಿದ್ನಲ್ವ, ಹಾಗಾಗಿ ಬೇಗ ಬೇಗ ವಾಶ್ ಮಾಡ್ಕೊಂಬಿಟ್ಟೆ. ನಾನೇ ಮಾಡಿ. ನೀನು ಸುಡ ಬಾ, ನಿನಗೆ ಎದ್ರ ಹಾಕ್ಬೇಕಾ? ಹ್ಞೂ ಹ್ಞೂ ಬಾ. ಮಾಮ ಡ್ಯೂಟಿ ಹೋಗ್ತಾ ನೋಡಿ, ಬಾಯ್ ಮಾಡು.
ಬಾಯ್.
ಚಿಚ್ಚಿ ಅಲ್ಲದು, ಚಿಚ್ಚಿ ಅಂತ ಅನ್ಲ ಸ್ವಂತ ಅವ್ರಿಗೆ. ಹ್ಞೂ.
ನೋಡಿ ಫ್ರೆಂಡ್ಸ್, ಈಗ ಮಕ್ಕಂಡು ಎದ್ದಾನ. ಬೆಳಿಗ್ಗೆ ಸ್ವಲ್ಪ ಅವಲಕ್ಕಿ ತಿನ್ನಿಸಿದ್ದೆ, ಮಲಸಿದ್ದೆ, ಮಲಗಿಸಿ ಎದ್ದ. ನಾನೆಲ್ಲ ಕೆಲಸ ಮಾಡಿಕೊಂಡೆ. ಮತ್ತು ವಿಡಿಯೋ ಎಡಿಟ್ ಮಾಡೋದಿತ್ತಲ್ಲ, ಎಡಿಟ್ ಮಾಡಿ ಅಪ್ಲೋಡ್ ಕೂಡ ಮಾಡಿಬಿಟ್ಟೆ ಅವಲ್ಲೇ. ಪ್ಲೀಸ್ ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಇವ್ನು ಮಲ್ಕೊಳೋಕ್ಕಿಂತ ಮುಂಚೆಗೆ ನಾನು ಕೆಲಸ ಮಾಡ್ಕೊಂಬಿಡ್ತೀನಿ. ಮಲ್ಕೊಂಡ್ಮೇಲೆ ಏನು ವಿಡಿಯೋ ಎಡಿಟ್ ಮಾಡೋದು, ಏನಾದರೂ ಕೆಲಸ ಇರುತ್ತಲ್ಲ, ಅದು ಮಾಡ್ಕೊತೀನಿ. ಈಗ ಎದ್ದ. ಈಗ ಟೈಮ್ ಬಂದು 12 ಗಂಟೆ ಆಗಿದೆ. ಈಗ ಅವನಿಗೆ ಹಣ್ಣು ಕೊಯ್ ಕೊಡಬೇಕು. ಏನಂತ ತಿನ್ನಿಸ್ತಿದ್ವಿ, ಈಗ ಕೆಮ್ಮಾಗಿದೆ ಅಲ್ಲ ಫ್ರೆಂಡ್ಸ್, ಏನು ತಿನ್ನಿಸ್ತಿಲ್ಲ, ಅದಕ್ಕೆ ತಗಿಡಿ. ಅದಕ್ಕೆ ಅವರಪ್ಪ ಹಣ್ಣುಗಳು ತಗೊಂಬಂದಿದ್ರೆ ಹಣ್ಣದ್ದು ಅವ್ನು ಎದ್ದ ತಕ್ಷಣ ಸ್ವಲ್ಪ ಕೊಯ್ದು ಕೊಟ್ಟರೆ ತಿನ್ಕಂತ ಕೂಡ್ತಾನೆ. ಕೊಯ್ ಕೊಡ್ತೀನಿ ಕೊಡು. ನೋಡಿ, ಈ ಥರ ಕೊಯ್ದು ಕೊಟ್ಟರೆ ತಿನ್ಕಂತ ಕೂಡ್ತಾನೆ. ಅಂದರೆ ಸ್ವಲ್ಪ ಸಮಾಧಾನ ಆಗ್ತಾನೆ ಏನಂತ ತಿನ್ನೋ ಕೊಟ್ಟರೆ. ಇನ್ನೇನು ಸ್ವಲ್ಪ 1 ಗಂಟೆ 2 ಗಂಟೆ ಸುಮಾರು ಸ್ವಲ್ಪ ಊಟ ಮಾಡಿಸ್ತೀನಿ. ಎದ್ದ ತಕ್ಷಣ ಅವನಿಗೆ ಏನನ್ ಬೇಕು, ಕುರ್ಕುರೆ ಹಂಗೆ ಕೇಳ್ತಿರ್ತಾನೆ. ಇವಾಗ ಅದು ಅವಾಯ್ಡ್ ಮಾಡಿ ಫ್ರೆಂಡ್ಸ್, ಕೆಮ್ಮಿದೆ ಅಲ್ವಾ ಅವನಿಗೆ, ಹಾಗಾಗಿ ಈ ಥರ ಪ್ಲೇಟಲ್ಲಿ ಹಣ್ಣು ಕೊಯ್ದಿಟ್ಟು ಕೊಟ್ಬಿಡ್ತೀನಿ, ತಿನ್ಕ ಅಂತ ಕೊಡ್ತಾನೆ. ನಾನು ಏನಾದರೂ ಕೆಲಸ ಇದ್ದರೆ ಮಾಡ್ಕೊಂಬಿಡ್ತೀನಿ. ಹೌದು ಫ್ರೆಂಡ್ಸ್, ಈ ಥರ ಹಣ್ಣು ಕೊಯ್ದು ಕೊಟ್ಬಿಟ್ರೆ ಅವ್ನು ತಿನ್ಕೊಂಡು ಕೊಡ್ತಾನಲ್ವಾ, ಹಾಗಾಗಿ ಕೊಯ್ದು ಕೊಟ್ಬಿಡ್ತೀನಿ. ಎಲ್ಲ ಕೆಲಸ ಆಯಿತು. ಇನ್ನೇನಾದರೂ ಎಡಿಟ್ ಮಾಡೋದಿದ್ರೆ ನಾನು ಮಾಡ್ಕೊಂಡು ಕುಂತ್ಬಿಡ್ತೀನಿ. ಅವ್ನು ಹಣ್ಣು ತಿನ್ಕೊಂತಿರ್ತಾನೆ. ಇನ್ನೇನು 1 ಗಂಟೆ ಆದರೆ ಊಟ 1, 1:30ಗೆ ಹಂಗೆ ಊಟ ಮಾಡಿಸ್ತೀನಿ. ಸ್ವಲ್ಪ ಮಾಡಿಸಿ ಇನ್ನು ಒಂದು ಸ್ವಲ್ಪ ಹೊತ್ತು ಅವನ ಹತ್ರ ಆಟ ಆಡಿ ಒನ್ ಡೇ ಅವನದು ರೋಟೀನ್ ಮಾಡ್ತೀನಿ. ಅವನು ಒನ್ ಡೇ ಎಲ್ಲ ಹೇಗಿರ್ತಾನೆ ನನ್ನ ಜೊತೆ, ನಾನು ಅವನಿಗೆ ಊಟ ಯಾವಾಗ ಮಾಡಿಸ್ತೀನಿ ಮತ್ತು ಅವ್ನಿಗೆ ಯಾವಾಗ ಮಲಗಿಸ್ತೀನಿ, ಅದನ್ನೆಲ್ಲ ಒಂದಿನ ಮಾಡ್ತೀನಿ. ಇವಾಗ ಟೈಮ್ ಸಿಕ್ಕಾಗ ಮಾಡೇ ಮಾಡ್ತೀನಿ ಪಕ್ಕ. ಈಗ ವಿಡಿಯೋ ಎಡಿಟ್ ಮಾಡೋದು ಏನೇ ಇರ್ತಾವಲ್ವ ಅವೆಲ್ಲ ಮಾಡ್ತೀನಿ. ಇವಾಗ ಅವ್ನು ಸ್ವಲ್ಪ ತಿನ್ನಕ್ಕೆ ಕೊಟ್ಟಿನಿ, ಈಗಿರುತ್ತೆ, ಮತ್ತೆ ಕಾಣ್ತೀನಿ. ಊಟ ಆಯಿತು. ನಮ್ಮ ಪ್ರಿಯಾಂಶಿನೂ ಬಟ್ಟೆ ತೆಗ್ದಿರ್ತಿದ್ದೆ. ಅಂದರೆ ಅವನು ಡೈಲಿ ಉಟ್ಕೊಳೋದು. ಅವು ಸಣ್ಣನಿದ್ದ, ಅವ್ನು ಚಿಕ್ಕನಿದ್ನಲ್ವ, ಅವಾಗೆಲ್ಲ ಬಟ್ಟೆ ಚಿಕ್ಕ ಅದಾವೆ, ಹಾಗಾಗಿ ತೆಗ್ದಿಡೋಣ, ಯಾರಿಗಾನ ಕೊಡೋಣ, ಇಲ್ಲಾಂದರೆ ತೆಗ್ದಿಡೋಣ ಅಂತಂದು ಹುಡುಕ್ತಿದ್ದೆ. ಅದೇ ಬಟ್ಟೆ ಇವಾಗ ಕ್ಲೀನ್ ಮಾಡಕ್ಕಂತೀನಿ ಫ್ರೆಂಡ್ಸ್. ಅದರಲ್ಲಿ ಅವನು ಫಿಫ್ತ್ ಮಂತಲ್ಲಿದ್ದಾಗ ಉಡಕ್ಕೆ ಹಾಕ್ತಾರಲ್ಲ ಫ್ರೆಂಡ್ಸ್, ಅವಾಗ ಅಂದರೆ ಅಲ್ಲಿ ನಮ್ಮಮ್ಮರ ಮನೆಯಿಂದ ಈ ಮನೆಗೆ ಬರ್ನಾಗ ಉಡಕ್ಕೆ ಹಾಕ್ತಾರಲ್ವ, ಆಗ ಅವನಿಗೆ ಒಂದು ಡ್ರೆಸ್ ಮೇಶೋ ಒಳಗೆ ಆರ್ಡ್ರ್ ಮಾಡಿದ್ದೆ ನಾನು. ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ. ಅದು ಸಣ್ಣದಾಗ್ಬಿಟ್ಟಿದೆ ಇವಾಗ, ಅವ್ನಿಗೆ ಹಾಕಕ್ಕೆ ಬರ್ತಿಲ್ಲ. ಟಿ ಶರ್ಟ್ ಉಟ್ಟು ಅದು ನಾವೆಲ್ಲ ಮೆತ್ತಗೆ ಮಾಡಿಸ್, ಅಂದರೆ ಟಿ ಶರ್ಟ್ ಉಡಿಸಿ ಉಡಿಸಿ ಮೆತ್ತಗೆ ಮಾಡಿಸಿದ್ದೆ. ಇನ್ನೊಂದು ಏನಂದರೆ, ಈ ಥರ ತಗೊಳೋದ್ರಲ್ಲಿಂದ ಅದು ಜಲ್ದಿ ಉಚ್ಚಕ್ಕೆ ಬರಲ್ಲ, ಏನು ಹಾಕಕ್ಕೆ ಬರಲ್ಲ. ಟಿ ಶರ್ಟ್ ಅಂದರೆ ಮೇಲಿರುತ್ತಲ್ವ, ಹಾಗಾಗಿ ಅದು ಹಾಕಿ ಹಾಕಿ ಮೆತ್ತಗೆ ಮಾಡಿಬಿಟ್ಟಿದ್ದೆ ಅವನ್ನ. ಅದೇನು ಹೋಗ್ಬಿಡ್ತು. ಇದು ಮೇಲೆದೊಂದೇ ಇದೆ. ಅಂದರೆ ಯಾವ ಥರ ಅಂದರೆ ಈ ಥರ ಬರುತ್ತಲ್ಲ ಫ್ರೆಂಡ್ಸ್, ಇದು ಲೇಸ್ ಬಂದು ಇಲ್ಲಿ ಗುಂಡು ಹಾಕೋಣದು ಆ ಥರದ್ದು. ಇದು ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದೆ ಅವ್ನು ನಾನು ಅಂದರೆ ಡೆಲಿವರಿ ಆಗಿ ಫಿಫ್ತ್ ಮಂತಲ್ಲಿ ಬಂದ್ನಲ್ವ, ಉಡಕ್ಕೆ ಹಾಕೊಂಡು ಬರುವಾಗ ಈ ಡ್ರೆಸ್ ನಮ್ಮ ಅಮ್ಮರು ಅವನಿಗೆ ತಗೊಂಡಿದ್ರು. ಅಂದರೆ ಹೇಳಿದ್ರು, ನೀನು, ನಾನು ಅವಾಗ ಅಂಗಡಿಗೆ ಅವೆಲ್ಲ ಹೋಗಂಗಿದ್ದಿಲ್ಲಲ್ಲ, ಹಾಗಾಗಿ ನೀನು ಎಂತ ತಗೊಂತೀಯ ನೋಡು, ನೀನು ಆರಿಸ್ಕೊಳೋದು, ನಾವು ತಗೊಂಡ್ರೆ ನೀನು ಮೆಚ್ಚಲ್ಲ ಹಂಗೆ ಹಿಂಗಂತ ನಾನೇ ಫೋನಲ್ಲಿ ನೋಡಿದ್ದೆ. ಮೇಶೋ ಒಳಗೆ ಇದು ತಗೊಂಡಿದ್ದೆ ಫ್ರೆಂಡ್ಸ್. ಅವನು ಏನು ಜನ್ಮನಾಮ ಬೆನ್ಕಪ್ಪಲ್ಲ, ಆಗ ಗಣೇಶನ ಡ್ರೆಸ್ ತಗೊಂಡಿದ್ದೆ ನಾನು. ಎಷ್ಟು ಕ್ಯೂಟ್ ಇದೆ ನೋಡಿ ಇದು. ಅಂದರೆ ಅವನಿಗೆ ಆಗಲ್ಲ ಫ್ರೆಂಡ್ಸ್, ಎಷ್ಟು ಚಿಕ್ಕದಿದೆ ಇದು ನೋಡಿ. ಅವನು ಹಳೆ ಬಟ್ಟೆ ಎಲ್ಲ ತೆಗಿತಿದ್ದೆ, ಅಯ್ಯ ಇದು ಬಂತು, ಏನು ಮಾಡಲಿ ಅಂತ. ಚಂದಿದೆ ಇನ್ನು ಹೊಸ ಫ್ರೆಂಡ್ಸ್ ಇದು. ಇದ್ರ ಮೇಲೆ ಟೀ ಶರ್ಟು ಇಲ್ಲೆಲ್ಲ ಇರ್ಬೇಕು ತಡಿ ತೋರಿಸ್ತೀನಿ. ಇದು ಮಾತ್ರ ಕ್ಯೂಟ್ ಕ್ಯೂಟ್ ಆಗಿದೆ, ಚಿಕ್ಕದಿದೆ. ಅದಕ್ಕೆ ಏನು ಮಾಡಲಿ ಅಂತ ಹಂಗೆ ತೋರಿಸ್ತಿದ್ನೆ, ಚಂದಿತ್ತು ನೋಡಿ, ಚೆನ್ನಾಗಿದೆ. ಆನೆ ಆನೆ ಪ್ರಿಯೆ ಅವನೇನೋ ಆಟ ಆಡಕ್ಕಂತ ಟಾನಿಕ್ ಹಾಕಿದ್ನೆ, ಇವಾಗ ಊಟ ಮಾಡಿಸಿ ಅದನ್ನೇನೇನೋ ತಕ್ಕ ಅಂತ ಮಾಡ್ಕ ಅಂತ ತನ್ನ ಫ್ರೆಂಡ್ಸ್. ಅವ್ನ ಕಾಲಾಗ ಸಾಕಾಗ್ಬಿಟ್ಟಿದೆ ನನಗಂತೂ. ನೋಡಿ ಶಂಡಿ ಬಲ ಶಂಡಿ ಬಲ ಶಂಡಿ ಬಲ. ಪ್ರಿಯ ಇಲ್ಲೋಡಪ್ಪಿ ಆನೆಗ ಏ ಚಂಡಿ ಮಾಡ್ತದೆ ನೋಡಿ ಚಂಡಿ. ಅಲ್ಲ ಅಲ್ಲಪ್ಪಿ ನಮ್ಮ ಪಾಪು ಇದು, ನಮ್ಮ ಪಾಪು. ಏ ನಮ್ಮ ಪಾಪು, ಏ ನಮ್ಮ ಪಾಪ ಪಿ, ನಿಮ್ಮ ಪಾಪ ಅದು, ನಿಂದ ಅದು, ನಿಮ್ಮ ಪಾಪ ಅದು. ಬಾರಿ ಬಿಡಪ್ಪ, ಬಿಡು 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 ಬಿಡು, ಎಲ್ಲ ಕಿತ್ತಾಡ್ಬೇಡಮ್ಮ ನೀನು. ಇದ್ರದ್ದು ಎಲ್ಲಿದೆ ಅಂದರೆ ಅದೆಲ್ಲ ಮೆತ್ತಗಾಗ್ಬಿಡು. ಇವೆಲ್ಲ ಅವನು ಬಟ್ಟೆ ನೋಡಿ ಫ್ರೆಂಡ್ಸ್, ಎಲ್ಲ ಓಸು. ಅಂದರೆ ಅವನು ಮೆತ್ತಗಿರ್ಬೇಕು ಫ್ರೆಂಡ್ಸ್, ಟೀ ಶರ್ಟ್ ಥರ ಇರ್ಬೇಕು, ಹಂಗಂದ್ರೆ ಉಟ್ಕೊಂತಾನ. ಸ್ವಲ್ಪ ಏನಾದರೂ ಇದಿದ್ರೆ ಉಟ್ಕೊಳಲ್ಲ, ಅಂದರೆ ಈ ಥರ ಕೋಟ್ ಬಂದಿರೋ ಟೈಪು ಆ ಥರ ಇದ್ರೆ ಉಟ್ಕೊಳಲ್ಲ ಅವನು. ಅದಕ್ಕೆ ನಾನು ಜಾಸ್ತಿ ಅವನಿಗೆ ಟೀ ಶರ್ಟ್ಗಳೇ ತಗೊಳೋದು, ಡೈಲಿ ಯೂಸಿಗೆ ಅಷ್ಟೇ, ಮತ್ತು ಎಲ್ಲೇನು ಹೊರಗಡೆ ಹೋದ್ರೆ ಅಷ್ಟೇ ಫ್ರೆಂಡ್ಸ್. ಅವ್ನು ಆ ಥರನೇ ಉಡೋದು. ಮತ್ತು ಇನ್ನೊಂದು ಇಲ್ಲೊಂದಿದೆ ತಡಿ, ಇದು ಯಾವಾಗ ತಗೊಂಡಿದ್ದು ಫ್ರೆಂಡ್ಸ್ ಇದು? ಇದನ್ನು ಮೇಶೋ ಒಳಗೆ ಆರ್ಡ್ರ್ ಮಾಡಿದ್ದು. ಇದನ್ನು ನಾನು ಈ ಗೊಂಬೆ ನೋಡಿ ತಗೊಂಡಿದ್ದೆ, ಚೆನ್ನಾಗಿದೆಯಲ್ಲ ಇದು. ಯಾವಾಗ ಆರ್ಡ್ರ್ ಮಾಡಿದ್ದೆ ಅಂದರೆ ದಸರಾಗೆ ಫ್ರೆಂಡ್ಸ್. ಇದು ದಸರಾಗ ಅವಾಗೆ, ಈ ವರ್ಷ ಅಲ್ಲ, ಹೋದ ವರ್ಷ ದಸರಾಗೆ ಮೇಶೋ ಒಳಗೆ ಆರ್ಡ್ರ್ ಮಾಡಿದ್ದೆ. ಈ ಗೊಂಬೆ ನೋಡಿ ತಗೊಂಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ತಂಗಿ ಅವಾಗ ಈ ಡ್ರೆಸ್ಸು ಇದಾಗೋತ್ನಾಗ ಇದು ಕಿತ್ತಿ ಕೊಡು, ನಾನು ನನ್ನ ಕಾಲೇಜ್ ಬ್ಯಾಗಿಗೆ ಹಚ್ಕೊಂತ ಅಂತ ಹೇಳಿದ್ಲು. ನೋಡಿ ಎಷ್ಟು ಕ್ಯೂಟ್ ಇದೆ ಈ ಟೋಪಿ, ನೋಡಿ ಎಷ್ಟು ಚಂದಿದೆ. ಉಲಾನಿಂದ ಎಣೆದಿದ್ದಾರೆ ಇದು.
ನೋಡಿ ಫ್ರೆಂಡ್ಸ್, ತೋರಿಸಿದ್ನಲ್ವ, ಇದು ಇದ್ರ ಜೊತೆ ಇದು ತೆಗೆದೆ. ಇನ್ನೊಂದು ತೋರಿಸ್ತೀನಿ. ಇನ್ನೊಂದು ಭಾರಿ ಚಿಕ್ಕ ಚಂದಿದೆ ಫ್ರೆಂಡ್ಸ್. ನೋಡಿ, ಇಲ್ಲೊಂದಿದೆ ಸ್ಮೈಲ್. ಇದೇ ಫಸ್ಟ್ ಅವ್ನು ಹೊಸ ಡ್ರೆಸ್ ತಗೊಂಡಿದ್ದಂದರೆ ಅವ್ನು ಹುಟ್ಟಿದಾಗ, ಅಂದರೆ ತೊಟ್ಲ ಇಡೋ ತನಕ ಹೊಸ ಬಟ್ಟೆ ಹಾಕಲ್ಲಲ್ಲ ಫ್ರೆಂಡ್ಸ್. ಹಾಗಾಗಿ ಅವ್ನು ಯಾವ ಹೊಸ ತಗೊಂಡಿದ್ದಲ್ಲ, ಬೇರೆಯವ್ರ ಹತ್ರ ಇಸ್ಕೊಂಡು ಅವು ಇವು ಯಾವ್ಯಾವ ಹಾಕಿದ್ವಿ. ಫಸ್ಟ್ ಡ್ರೆಸ್ ಅಂದರೆ ಇದು ಹಾಗೆ ಇಟ್ಟಿನಿ ಅವ್ನು ನೆನಪಿಗೆ, ಅಂದರೆ ಅವನಿಗೆ ಮುಂದೆ ದೊಡ್ಡದಾದ್ಮೇಲೆ ಗೊತ್ತಾಗಲಿ ಅಂತ ಹಾಗೆ ಇಟ್ಟಿನಿ. ಯಾರಿಗೆ ಕೊಡಲ್ಲ. ಮುಂದೆ ಫ್ಯೂಚರಲ್ಲಿ ಮುಂದೆ ಅವ್ರ ತಮ್ಮ ಆಗಲಿ ತಂಗಿ ಆಗಲಿ ಹುಟ್ಟಿದರೆ ಅವ್ರಿಗೆ ಉಡಿಸ್ತೀನಿ. ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಇದರದ್ದು ಟಿ ಶರ್ಟ್ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರದ್ದು ಈ ಥರ ಇದೆ. ಹೇಳಿಲ್ವ ನಾನು ಜಾಸ್ತಿ ಇವನು ಇದೇ ಥರ ಹುಟ್ಟಿದ್ದು. ಇನ್ನೂ ಒಂದೆರಡು ಡ್ರೆಸ್ ಇದಾವೆ ಹೊಸವು, ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಇವನು ಹೊಸವೇ, ಟೀ ಶರ್ಟ್ ಹಳೆ ಮಾಡಿದ್ದೀನಿ ಅಷ್ಟೇ. ನೋಡಿ, ಈ ಟೀ ಶರ್ಟ್ ಸಕ್ಕತ್ ಎಷ್ಟು ಹತ್ತಿ ಹತ್ತಿದ್ದಂಗಿದೆ ಗೊತ್ತಾ ಈ ಟೀ ಶರ್ಟ್. ಈ ಟೀ ಶರ್ಟ್ ನೋಡಿ ತಗೊಂಡಿದ್ದು. ನಾನು ಹೋಗಿಲ್ಲ ಇದು ತರಕ, ನಮ್ಮ ತಮ್ಮ ತಂಗಿ ಹೋಗಿದ್ರು, ಅವ್ರು ಫೋನಾಗ ಹಾಕಿದ್ರು, ಅವರು ಇಷ್ಟಪಟ್ಟು ತಗೊಂಬಂದ್ರ, ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ ಇದು. ಇದು ಹಾಕಿ ತೋರಿಸ್ತೀನಿ ತಾಳಿ. ನೋಡಿ ಫ್ರೆಂಡ್ಸ್, ಹಾಕಿದ್ನೆ ಈ ಥರ. ಸೊ ಕ್ಯೂಟ್, ಚಂದಿದೆ ಈ ಡ್ರೆಸ್. ಎಲ್ಲವೂ ಡ್ರೆಸ್ಗಳೆಲ್ಲ ಚೆನ್ನಾಗಿ ಚೆನ್ನಾಗೇ ಇದ್ದಾವೆ, ಅಂದರೆ ಚೆನ್ನಾಗಿ ಚೆನ್ನಾಗಿರೋವೆ ತಗೊಂಡಿದ್ದೀವಿ. ಅವನು ಎಲ್ಲ ಡ್ರೆಸ್ ಇಷ್ಟ ಅವನಿಗೆ. ಇಷ್ಟ ನನಗೆ ಇಷ್ಟ ಅಲ್ಲ ಡ್ರೆಸ್ ಅಂದರೆ ಯಾವಿಲ್ಲ, ಅವನಿಗೆಲ್ಲ ಇಷ್ಟನೇ ನನಗೆ. ನೋಡಿ ಚೆನ್ನಾಗಿದೆ. ಈಗ ಅದು ಆನೆ ತಗೊಂತಾನೆ ಪಾಪು ಪಾಪು ಅಂತೆ. ನೋಡಿ, ಎಲ್ಲ ಕರ್ಚಿಪ್ ಎಲ್ಲ ಅರಿವಿಟ್ಕೊಂಡ್ಬಿಟ್ಟಿನಿ ತೆಗೆದಿಡೋಕ್ಕೆ, ಬೇಕಾಗಿದ್ದು ತಗೊಂಡು ಬೇಡ ಆಗಿದ್ದು ಇಡೋಕ್ಕೆ. ಅಪ್ಪಂದಲ್ಲ ಅದು ನಿಂದೆ. ನೋಡಿ, ಇದು ಆನೆ ತೋರಿಸಿದ್ನಲ್ವ, ಅದ್ರದ್ದು ನೋಡಿ. ಆ ಟೀ ಶರ್ಟ್ ಅವೆಲ್ಲ ಹಳೇದು ಮಾಡಿಬಿಟ್ಟಿದ್ದೀನಿ. ಇದ್ರದ್ದು ನೋಡಿ, ಇದು ಎಷ್ಟು ಹೊಸದೈತೆ, ಅದೆಷ್ಟು ಹಳೇದಾಗಿದೆ. ಅಂದರೆ ಹುಟ್ಟಿದ್ದು ಉಡ್ಸ್ಬಿಟ್ಟಿದ್ದು, ಇದು ಹಳೇದಾಗಿದೆ, ತೆಗೆದಿಡ್ಬೇಕು. ಇದು ಹೊಸದಿದೆ, ಅದಕ್ಕೆ ಏನು ಮಾಡೋದು ಅಂತ ಯಾರಿಗೆ ನೋಡೋಕೆ ಕೊಡೋಣ. ಇವು ಅಂದರೆ ವೈಟ್ ಕಲರ್ ಮ್ಯಾಚ್ ಮಾಡಿ ಉಡಿಸ್ಬೋದು. ಟೀ ಶರ್ಟ್ ವೈಟ್ ಕಲರ್, ಅವನ ಕಡೆ ವೈಟ್ ಇದೆ, ಬಟ್ ಇದು ಚಿಕ್ಕದಾಗ್ತದೆ ಅವನಿಗೆ. ಹಾಗಾಗಿ ನೋಡಿ, ಇದ್ರದ್ದು ಇದೆ, ಇದ್ರದ್ದು ಇದೆ, ಇದನ್ನು ಉಟ್ಬಿಟ್ರಿನಿ, ಅಂದರೆ ಉಡ್ಸ್ಬಿಟ್ಟಿನಿ ಅವಲ್ಲ. ಇದನ್ನು ಇದೆ ನೋಡಿ. ನೋಡಿ, ಇದು ಇಷ್ಟು ಹೊಸದಿದೆ. ನೋಡಿ ಇದೆ, ಎಷ್ಟು ಹೊಸದಿದೆ ಇದು. ತಳಗುಳ್ದು ಮೇಲೆ ಅವಲ್ಲೇ ಹಳೇದಾಗ್ಬಿಟ್ಟಿದೆ. ಉಟ್ಬಿಟ್ಟಿನಿ, ಉಡ್ಸ್ಬಿಟ್ಟಿನಿ, ಉಟ್ಬಿಟ್ಟಿನಲ್ಲ, ಉಡ್ಸ್ಬಿಟ್ಟಿನಿ ಅವಲ್ಲೇ, ಉಡ್ಸಿ ಹಳೇದು ಮಾಡಿಬಿಟ್ಟಿದ್ದೀನಿ ಟೀ ಶರ್ಟ್ಗಳು. ಅಂದರೆ ಅವ್ನು ಯಾವಾಗ ನಾವು ಊರಿಗೆ ಹೋದಂಗೆ ಉಡ್ಸ್ತಿರ್ತೀನ ಈ ಡ್ರೆಸ್ಸು, ಅವ್ನಿಗೆ ಏನೇನ ತೆಗಿಬೇಕು, ಇರಿಟೇಟ್ ಆಗ್ತಿದ್ರೆ ಅಳ್ತಿರ್ತಾನಲ್ವ, ಇತ್ತು ಮೇಲೆ ತೆಗೆದು ಬಿಡು ಅದೊಂದೇ ಇರಲಿ ಅಂತಿರ್ತಾರಲ್ವ, ಹಾಗಾಗಿ ಅದು ತೆಗೆದು ಇದು ಬಿಟ್ಬಿಡ್ತಿದ್ದೆ. ಇದೊಂದು ಇರ್ತೈತಲ್ಲ ನೋಡಿ ಇದನ್ನು. ಪ್ರಿಯಾಂಶಿನ ಡ್ರೆಸ್ಸೇ ಜಾಸ್ತಿ ಇದೆ ಫ್ರೆಂಡ್ಸ್, ಅವನು ಡ್ರೆಸ್ ಲೆಕ್ಕಕ್ಕಿಲ್ಲ.
ಅಂದರೆ ಅವು ಇವು ಮಾಡಿರ್ತೀವಲ್ವ, ನಾವು ತಗೊಂಡಿದ್ದು. ಮತ್ತು ಇದು ಮಂದಿನೂ ಆ ಕಾರ್ಯವು ಅವು ಇವು ಫಂಕ್ಷನ್ನೇ ಮಾಡಿರ್ತೀವಲ್ಲ ಫ್ರೆಂಡ್ಸ್. ಅವ್ನು ಹುಟ್ಟಿದಾಗ ತೊಟ್ಲಂತೆ, ಏನು ಜವಳ ತೆಗಿಸ್ತಾರಲ್ಲ ಫ್ರೆಂಡ್ಸ್, ಕೂದಲ ಮುಡಿ ಅದಂತೆ, ಮತ್ತು ಬರ್ತಡೇ ಅವಾಗ ಜಗ್ಗಿ ಬಂದವನಿ ಡ್ರೆಸ್ಗಳು. ಹೇಳ್ಬೇಕಂದ್ರೆ ಅವ್ನಿಗೆ ಡ್ರೆಸ್ಸೇ ತಗೋಬಾರ್ದು, 3 ವರ್ಷದ ಹಂಗದವ, ಆದ್ರೂ ತಗೊಂತೀನಿ ನಾನು. ಫ್ರೆಂಡ್ಸ್, 3 ಡ್ರೆಸ್ಸನ್ನು ಹಾಕಿದ್ದೀನಿ ನೋಡಿ. ಯಾವುದು ನಿಮಗೆ ಇಷ್ಟ ಆಯಿತು, ಲೈಕ್ ಆಯಿತು? ಏನು ನೋಡಿ, ಅವನ್ನೆಲ್ಲ ತೆಗೆದ್ಬಿಟ್ಟ. ನನಗಂತೂ ಇದು ಇಷ್ಟ ಆಯಿತು. ಕ್ಯೂಟ್, ಎಷ್ಟು ಸಣ್ಣದಿದೆ ಗೊತ್ತಾ ಇದು ನೋಡಿ, ಎಷ್ಟು ಚಿಕ್ಕದಿದೆ ಅಂದರೆ ಇದು ಎಷ್ಟು. ಅವನು ಫಸ್ಟಿಗೆ ತನ್ನಾಗ ಇಷ್ಟೇ ಇದ್ದ. ಓಕೆ ಫ್ರೆಂಡ್ಸ್, ಇದೆಲ್ಲ ಮಾಡಿಸಿ ಎತ್ತಿಡ್ತೀನಿ. ತಾಂಬಪ್ಪಿ ಅದೊಂದು ಜೋಕರ್ ಜೋಕರ್ ಜೋಕರ್. ಬಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಈವ್ನಿಂಗ್ ದೀಪ ಹಚ್ಚಿದೆ. ಏನು ದೀಪಾವಳಿ ಹೋಯ್ತು ದೀಪ ಹಚ್ತಿದ್ದೀನಿ ಅಂತ ನೋಡಿ ಅನ್ಕೊಂತೀರಾ? ಏನಿಲ್ಲ, ನಾವು ಕಾರ್ತಿಕ ಮಾಸ ಮುಗಿಯೋವರೆಗೂ ಒಂದು ತಿಂಗಳವರೆಗೂ ಹೊರಗಡೆ ದೀಪ ಹಚ್ತೀವಿ, 2 ದೀಪ. ಹಾಗಾಗಿ ನಾವು ಸೋಮವಾರ ಅಲ್ವಾ, ಸೋಮವಾರ ಅಂತ ಅಲ್ಲ, ಡೈಲಿ ಹಚ್ತೀವಿ ಹೊರಗಡೆ ದೀಪ ಸಾಯಂಕಾಲ ಹೊತ್ತು. ಹಾಗಾಗಿ ಅಂದರೆ ಒಂದು ಮಂತ್ವರೆಗೂ, ಕಾರ್ತಿಕ ಮಾಸ ಮುಗಿಯೋವರೆಗೂ ಅಂದರೆ ಒಳ್ಳೆಯದಂತ ನಮ್ಮ ಮನೇಲಿ ಹಚ್ತಿದ್ರು. ಹಾಗಾಗಿ ನಾನು ಕಂಟಿನ್ಯೂ ಮಾಡ್ತೀನಿ, ನೀವು ಹಚ್ಚಿ ಒಳ್ಳೆಯದು. ಕಾರ್ತಿಕ ಮಾಸ ಮುಗಿಯೋವರೆಗೂ ಹಚ್ಚಿದರೆ. ನಾನು ದೀಪ ಹಚ್ಚಿ ಬಂದಿದ್ದೀನಿ. ನನ್ನ ಮಗ ಈಗಿನ ಗಂಟೆ ಬಾರ್ಸ್ತಾ ಅಂತ ಬರ್ತಾನೆ. ಏನಪ್ಪ? ಹಾಂ, ಮಾಮ ಕೇಳಿದ್ನಾ? ಏನು ಗಂಟೆ ಕೇಳಿದ್ನಾ? ಏನಪ್ಪ? ತಾಂಬ.
ಇಲ್ಲ ಆ ಎಣ್ಣ ಅದನ್ ಫ್ರೆಂಡ್ಸ್, ಆ ಎಣ್ಣ ದೀಪ ಹಚ್ತಿದ್ವಲ್ಲ, ಗಂಟೆ ಕೇಳಿದಾನೆ, ಅದು ಬಂದು ಹೇಳ್ತೇನೆ, ಅಮ್ಮ ಮಾಮ ಗಂಟೆ ಕೇಳ್ದ ಅಂತ. ಕೊಡು ಕೊಡು ಕೊಡೋ ಗಂಟೆ ಕೊಡೋ ಅಂದ್ರೆ ಏನಾದರೂ ಇದು ಮಾಡಬೇಕು ಇದು ಬಿಡಬೇಕಂದ್ರೆ ಕೇಳ್ತಾನೆ ಒಂದು ಟೈಮ್. ಅಂದರೆ ಎಲ್ಲಿಗಾನ ಹೋಗ್ತಿದ್ರೆ ಅಮ್ಮ ಈಗ ಹೋಗ್ತಿದ್ದೀನಿ ಅಂತ ಕೇಳ್ತಾನೆ. ಮತ್ತೆ ಏನಾದ್ರು ಕೊಡ್ಬೇಕಂದ್ರೆ ಕೊಡ್ತಿದ್ದಿ ಹಂಗೆ. ಮತ್ತೆ ಏನಾನ ಇಸ್ಕೋಬೇಕಂದ್ರೂ ಅಮ್ಮ ಅಂತ ಕೇಳ್ತಾನೆ. ಹಾಂ, ಇಸ್ಕಪ್ಪ ಅಂದ್ರೆ ಹ್ಞೂ, ಹಾಂ ಹೋಗ್ತೀನಿ ಹೋಗಪ್ಪ ಅಂದ್ರೆ ಹ್ಞೂ, ಅವಾಗ ಹೋಗ್ತಾನೆ ಅವನು. ಅದೊಂದು ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಕಾಣ್ತೀನಿ.